ಒಂದು ದೂರದ ಹಸಿರು ಕಾಡಿನಲ್ಲಿ ಟಿಂಕಿ ಎಂಬ ಒಂದು ಚಿಕ್ಕ ಕತ್ತೆ, ಪಿಂಕ್ ಬಣ್ಣದ ದೊಡ್ಡ ಕಣ್ಣುಗಳು, ತನ್ನ ಸ್ನೇಹಿತರೊಂದಿಗೆ ಸಂತೋಷದಿಂದ ಬಾಳುತ್ತಿತ್ತು. ಟಿಂಕಿಗೆ ತೀವ್ರ ಕುತೂಹಲ ಇರುತ್ತಿತ್ತು: ಯಾವ ದಿನವೂ ಹೊಸದನ್ನು ಕಲಿಯಬೇಕು, ಹೊಸದೆನ್ನುವ ಜಗತ್ತನ್ನು ಕಂಡುಹಿಡಿಯಬೇಕು. ಒಂದು ದಿನ ಟಿಂಕಿ ತನ್ನ ಸ್ನೇಹಿತರಾದ ಬುಬ್ಬು ಕೊಕ್ಕರೆ, ತಿಂಪಿಂಪೋ ಆಗುವ ಧ್ವನಿಯುಳ್ಳ ಹಸಿರು ಬಣ್ಣದ ಹಕ್ಕಿ, ಚಿನ್ನು ಕುಂಟಿ ಜಾಂಬು ಬಣ್ಣದ ಸಣ್ಣ ನರಿ ಮತ್ತು ಪಿಂಟು ಎಳೆಯ ಆನೆ ಇವರ ಜೊತೆಗೆ ಕಾಡಿನ ಒಳಗುಳಿಗೆ ಪ್ರಯಾಣ ಮಾಡುತ್ತಾಳೆ. ಅಲ್ಲಿ ಅವರು ಜಾದೂ ಕಿತ್ತಲೆ ಹಣ್ಣು ಎಂಬ ಒಂದು ಹಣ್ಣಿನ ಮರವನ್ನು ಕಾಣುತ್ತಾರೆ. ಈ ಹಣ್ಣು ವಿಶಿಷ್ಟ. ಅದು ತಿನ್ನುವವನು ತನ್ನ ಕನಸುಗಳನ್ನು ಒಂದು ದಿನಕ್ಕೆ ನಿಜವಾಗಿಸಿಕೊಳ್ಳಬಹುದಂತೆ. ಆದರೆ ಅದರ ಮೇಲೆ ಒಂದು ನಿಯಮ ಇತ್ತು: ಕೇವಲ ಒಳ್ಳೆಯ ಮನಸ್ಸುಳ್ಳವರು ಮಾತ್ರ ಅದನ್ನು ತಿನ್ನಬಹುದು. ಟಿಂಕಿ ಮತ್ತು ಸ್ನೇಹಿತರು ಅವರ ಕನಸುಗಳನ್ನು ಹಂಚಿಕೊಳ್ಳುತ್ತಾರೆ. ಟಿಂಕಿ ಬೆಟ್ಟದ ಮೇಲಿರುವ ಗುಡಿಸಲಲ್ಲಿ ಕಿತ್ತಲೆ ಜ್ಯೂಸ್ ಹೊಡೆಯುವ ದೈತ್ಯ ಮೆಷಿನನ್ನು ಕಾಣಬಯಸುತ್ತಾಳೆ. ಬುಬ್ಬು ತನ್ನ ಗೋಗ್ರಾಮದಲ್ಲಿ ತೂಗಬೇಕೆಂದಿರುತ್ತಾಳೆ.
ಒಂದು ಹಳ್ಳಿಯಲ್ಲಿ ವಸಂತ ಎಂಬ ಬಾಲಕನಿದ್ದ.
ಚಿನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳುವಂತಹ ದೊಡ್ಡ ತಿಂಡಿ ಬಟ್ಟಲನ್ನು ಕನಸು ಮಾಡುತ್ತಾಳೆ.
ಅವನು ಬಡ ಕುಟುಂಬದಲ್ಲಿ ಹುಟ್ಟಿದರೂ ಶ್ರದ್ಧೆ, ನಂಬಿಕೆ ಮತ್ತು ಸಹಾಯ ಮಾಡುವ ಗುಣಗಳಿಂದ ತುಂಬಿದ್ದ.
ಪಿಂಟು ಎಲ್ಲ ಸ್ನೇಹಿತರಿಗೆ ಎಳೆಯವರಿಗಾಗಿ ಆಟದ ಉದ್ಯಾನವನ ರಚಿಸಲು ಬಯಸುತ್ತಾನೆ.
ವಸಂತನ ತಾಯಿ ಗುಂಗಾ ತಿನ್ನಲು ಅನ್ನವಿಲ್ಲದಿದ್ದರೂ ದಿನವಿಡೀ ದೇವಸ್ಥಾನದಲ್ಲಿ ದೇವರಿಗೆ ಪೂಜೆ ಮಾಡುತ್ತಿದ್ದಳು.
ಅವರು ಹಣ್ಣನ್ನು ತಿನ್ನುತ್ತಾರೆ ಮತ್ತು ಏನಾಗುತ್ತೆ ಗೊತ್ತಾ? ಅವರ ಎಲ್ಲಾ ಕನಸುಗಳು ಏಕಕಾಲದಲ್ಲಿ ನಿಜವಾಗುತ್ತವೆ.
ಒಂದು ದಿನ ಹಳ್ಳಿಗೆ ಒಂದು ಯಾತ್ರಾ ಮಹೋತ್ಸವ ಬಂದಿತು.
ಟಿಂಕಿ ಆ ಜ್ಯೂಸ್ ಮೆಷಿನ್ನಲ್ಲಿ ಕೆಲಸ ಮಾಡುತ್ತಿರುತ್ತಾಳೆ.
ಎಲ್ಲರೂ ತಮ್ಮ ಸಾಮರ್ಥ್ಯ ಮಟ್ಟಿಗೆ ದೇವರಿಗೆ ಕಾಣಿಕೆ ಕೊಡುವಾಗ ವಸಂತನ ತಾಯಿಯೂ ತನ್ನ ಬಟ್ಟೆ ಚೀಲದಲ್ಲಿದ್ದ ಕೊನೆಯ ತುಂಡು ಅಕ್ಕಿಯನ್ನು ದೇವರಿಗೆ ಅರ್ಪಿಸುತ್ತಾಳೆ.
ಬುಬ್ಬು ಗೋಗ್ರಾಮದಲ್ಲಿ ತೂಗುತ್ತಾಳೆ. ಚಿನ್ನು ದೊಡ್ಡ ಬಟ್ಟಲಿನಿಂದ ಎಲ್ಲರೊಂದಿಗೆ ಹಂಚಿಕೊಳ್ಳುತ್ತಾಳೆ ಮತ್ತು ಪಿಂಟು ತನ್ನ ಉದ್ಯಾನವನದಲ್ಲಿ ನಗು ನಡೆಸುತ್ತಿರುತ್ತಾನೆ.
ದೇವರ ಮುಂದೆ ಅವಳು ಕೈಜೋಡಿಸಿ, ನಮ್ಮ ಹಳ್ಳಿ ಸುಖವಾಗಿರಲಿ ಎಂದು ಪ್ರಾರ್ಥಿಸುತ್ತಾಳೆ.
ಆದರೆ ಹತ್ತು ನಿಮಿಷದ ಬಳಿಕ ಹಣ್ಣುಗಳ ಮಾಯಾಜಾಲ ಅಂತ್ಯವಾಗುತ್ತದೆ.
ಆ ರಾತ್ರಿ ವಸಂತನಿಗೆ ಒಂದು ಕನಸು ಬರುತ್ತದೆ.
ಆದರೆ ಯಾರೂ ದುಃಖಪಡಲ್ಲ, ಏಕೆಂದರೆ ಅವರು ತಿಳಿಯುತ್ತಾರೆ, ನಿಜವಾದ ಜಾದೂ ಎಂದರೆ ಕನಸುಗಳನ್ನು ಹಂಚಿಕೊಳ್ಳುವುದು, ಸ್ನೇಹಿತರ ಜೊತೆಗೆ ಕಾಲ ಕಳೆಯುವುದು.
ದೇವತೆ ಅವನ ಮುಂದೆ ಬಂದು, ನಿನ್ನ ತಾಯಿಯ ಶ್ರದ್ಧೆಯಿಂದ ನಾನು ಸಂತುಷ್ಟಳಾಗಿದ್ದೇನೆ. ನೀನು ನಿನ್ನ ಬದುಕನ್ನು ಪುಣ್ಯ ಮತ್ತು ಸಹಾಯದ ಮಾರ್ಗದಲ್ಲಿ ಸಾಗಿಸಿದರೆ ನಿನ್ನ ಜೀವನದಲ್ಲಿ ಒಳ್ಳೆಯದೇ ಆಗುತ್ತದೆ ಎನ್ನುತ್ತಾಳೆ.
ಅಂದು ಟಿಂಕಿ ತನ್ನ ಹೃದಯದಲ್ಲಿ ಒಂದು ಮಾತು ಬರೆಯುತ್ತಾಳೆ: ನಿಜವಾದ ಜಾದೂವೆಂದರೆ ಸ್ನೇಹ.
ಅದರಿಂದ ಪ್ರೇರಿತನಾದ ವಸಂತ ಪ್ರತಿದಿನ ಒಂದೇ ಒಬ್ಬರಿಗೆ ಸಹಾಯ ಮಾಡಲು ನಿರ್ಧರಿಸುತ್ತಾನೆ. ಯಾರಿಗಾದರೂ ನೀರು ಕೊಡುವುದು, ಹಳೆಯ ಪುಸ್ತಕಗಳನ್ನು ಹಂಚುವುದು ಅಥವಾ ವೃದ್ಧರಿಗೆ ಸಹಾಯ ಮಾಡುವಂತಹ ಕೆಲಸಗಳನ್ನು ಮಾಡುತ್ತಾ ಹೋದ. ವರ್ಷಗಳ ನಂತರ ಅವನ ಪುಣ್ಯವಶಾತ್ ಅವನು ದೊಡ್ಡ ಸಮಾಜ ಸೇವಕನಾಗಿ ಹೆಸರುವಾಸಿಯಾಗುತ್ತಾನೆ. ಪಾಠ: ಪುಣ್ಯ ಕೇವಲ ದೇವರಿಗೆ ಕಾಣಿಕೆ ನೀಡುವುದಲ್ಲ, ಅದು ನಮ್ಮ ನಡವಳಿಕೆಯಲ್ಲಿ, ಸಹಾಯ ಮಾಡುವ ಮನಸ್ಸಿನಲ್ಲಿ ಮತ್ತು ಸತ್ಯ ನಡವಳಿಕೆಯಲ್ಲಿ ಅಡಕವಾಗಿರುತ್ತದೆ.